ಇದು operation congress ಸೀಕ್ರೆಟ್. ರಾಜ್ಯದಲ್ಲಿ operation kamala ನಡೆಯಲ್ಲ. ಜೆಡಿಎಸ್ ಶಾಸಕರೆಲ್ಲ congress ಗೆ ಶಿಫ್ಟ್ ಆಗ್ತಾರಾ? ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವೀರೇಶ್ ದಾನಿ. ರಾಜ್ಯದಲ್ಲಿ operation kamala ಸಾಕಷ್ಟು ಸುದ್ದಿ ಮಾಡಿ ಇದೀಗ ಸೈಲೆಂಟ್ ಆಗಿದೆ. ಬಿಜೆಪಿ ನಾಯಕರು ಆಪರೇಷನ್ ಕಮಲದ ಮೂಲಕ ಸರ್ಕಾರ ರಚನೆ ಮಾಡೋಕೆ ಹೋಗಿ ಕೈ ಸುಟ್ಟುಕೊಂಡಿದ್ದಾರೆ. ಆದ್ರೆ ಇದೀಗ ಮತ್ತೊಮ್ಮೆ ರಾಜ್ಯದಲ್ಲಿ ಬಿಗ್ ಆಪರೇಷನ್ ನಡೆಯುವ ಸೂಚನೆಗಳು ಕಂಡು ಬರ್ತಾ ಇವೆ. ಹೌದು, ಜೆಡಿಎಸ್ ಶಾಸಕರನ್ನೆಲ್ಲ congress ಗೆ ಸೆಳೆದು ಜೆಡಿಎಸ್ ಪಕ್ಷದ ಬುಡವನ್ನೇ ಅಲ್ಲಾಡಿಸಲು ಕೈ ನಾಯಕರು ರಣತಂತ್ರವನ್ನ ಹೆಣೆದಿದ್ದಾರೆ.
operation kamala ಅಲ್ಲ, operation congress. ರಾಜ್ಯದಲ್ಲಿ operation kamala ಕಾರ್ಯಾಚರಣೆಗೆ ಸದ್ಯ ಬ್ರೇಕ್ ಬಿದ್ದಿದೆ. ಆದರೆ ರಾಜ್ಯದಲ್ಲಿ ಬಹುಮತ ಹೊಂದಿರುವ ಸಿಎಂ ಸಿದ್ದರಾಮಯ್ಯ ನೇತೃತ್ವದ congress ಸರ್ಕಾರವನ್ನ ಕೆಡವಲು ಬಿಜೆಪಿ ನಾಯಕರು ಆಪರೇಷನ್ ಮಾಡೋಕೆ ಮುಂದಾಗಿದ್ದಾರೆ ಅಂತ congress ಶಾಸಕರು ಬಹಿರಂಗವಾಗಿ ಹೇಳಿಕೆ ನೀಡಿದ್ರು. ತಮಗೆ 50 ಕೋಟಿ ಆಫರ್ ಬಂದಿದೆ, 100 ಕೋಟಿ ಆಫರ್ ಮಾಡ್ತಿದ್ದಾರೆ ಅಂತ ಕೈ ಶಾಸಕರು ಬಹಿರಂಗವಾಗಿ ಹೇಳಿಕೆ ನೀಡಿದ್ರು. ಕೈ ಶಾಸಕರ ಹೇಳಿಕೆಗೆ ಸ್ವತಃ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಜಿ ಪರಮೇಶ್ವರ್ ಸಹ ಸಹಮತ ವ್ಯಕ್ತಪಡಿಸಿ congress ಸರ್ಕಾರವನ್ನ ಕೆಡವಲು ಬಿಜೆಪಿ ನಾಯಕರು ಪ್ರಯತ್ನ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಆದ್ರೆ ಇದೀಗ operation kamala ಅಲ್ಲ, ಸ್ವತಃ congress ನಾಯಕರೇ ಜೆಡಿಎಸ್ ಶಾಸಕರನ್ನ congress ಗೆ ಕರೆತರಲು ಆಪರೇಷನ್ ಮಾಡ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರುತ್ತಿವೆ. ಜೆಡಿಎಸ್ ಶಾಸಕರಿಗೆ ಬಲೆ ಬೀಸಿರುವ congress. ರಾಜ್ಯದಲ್ಲಿ ಸದ್ಯ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸೇಫ್ ಆಗಿದೆ. ಸರಳ ಬಹುಮತಕ್ಕಿಂತ ಹೆಚ್ಚಾಗಿಯೇ congress ಬಳಿ ಶಾಸಕರ ಬಲವಿದೆ. ಆದರೂ congress ನಾಯಕರು ಜೆಡಿಎಸ್ ಶಾಸಕರಿಗೆ ಗಾಳ ಹಾಕಿ ಪಕ್ಷಕ್ಕೆ ಕರೆತರಲು ಮುಂದಾಗಿದ್ದಾರಂತೆ. ತಮ್ಮ ಪಕ್ಷದ ನಾಯಕರು ಜವಾಬ್ದಾರಿ ವಹಿಸಿದರೆ ಜೆಡಿಎಸ್ ಶಾಸಕರನ್ನ congress ಗೆ ಕರೆತರುವೆ ಅಂತ ನೂತನ ಶಾಸಕ ಸಿಪಿ ಯೋಗೇಶ್ವರ್ ಹೇಳ್ತಾ ಇದ್ದಾರೆ. ಹೀಗಾಗಿ congress ಜೆಡಿಎಸ್ ಶಾಸಕರಿಗೆ ಬಲೆ ಬೀಸ್ತಾ ಇದೆ ಅನ್ನೋ ಮಾತುಗಳು ಇವೆ. ಇನ್ನು ವಿಶೇಷ ಅಂದ್ರೆ ಈ ಹಿಂದೆ congress ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದ ವೇಳೆ ಜೆಡಿಎಸ್ ಶಾಸಕರು congress ಜೊತೆ ಕೈ ಜೋಡಿಸಿದ ಉದಾಹರಣೆಗಳಿವೆ. ಧರ್ಮ್ ಸಿಂಗ್ ಸಿಎಂ ಆಗಿದ್ದ ವೇಳೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಬಹುದೊಡ್ಡ ಪಡೆಯೇ congress ಗೆ ಶಿಫ್ಟ್ ಆಗಿತ್ತು. ಆ ತಂಡದಲ್ಲಿ ಸತೀಶ್ ಜಾರಕಿಹೊಳಿ, ಸಿಎಂ ಇಬ್ರಾಹಿಂ, ಮಹದೇವಪ್ಪ, ಎಂಪಿ ಪ್ರಕಾಶ್ ಇತರರು ಸೇರಿದಂತೆ ಸಾಕಷ್ಟು ಜನರು congress ಸೇರ್ಪಡೆಯಾಗಿದ್ರು. ಅದಾದ ನಂತರ 2013ರಲ್ಲಿ ಸಿದ್ದರಾಮಯ್ಯ ಸಿಎಂ ಆಗಿದ್ದ ವೇಳೆ ಸಚಿವರಾಗಿರುವ ಜಮೀರ್ ಅಹಮದ್, ಚಲುವರಾಯಸ್ವಾಮಿ, ಅಂದಿನ ಜೆಡಿಎಸ್ ಶಾಸಕರಾಗಿದ್ದ ಭೀಮಾ ನಾಯ್ಕ್, ಮಾಗಡಿಯ ಬಾಲಕೃಷ್ಣ ಸೇರಿದಂತೆ ಮತ್ತಿತರರು congress ಸೇರ್ಪಡೆಯಾಗಿದ್ರು. ನಂತರದ ದಿನಗಳಲ್ಲಿ ಅರಸೀಕೆರೆ ಶಿವಲಿಂಗೇಗೌಡ, ಗುಬ್ಬಿ ನಾಗೇಶ್, ಎನ್ಎಚ್ ಕೋನರೆಡ್ಡಿ congress ಸೇರ್ಪಡೆಯಾಗಿದ್ದಾರೆ. ಈಗ ಜಿಟಿ ದೇವೇಗೌಡ ಅವರ ಪುತ್ರ ಸಹ ಜೆಡಿಎಸ್ ತೊರೆದು ಕೈ ಹಿಡಿಯುತ್ತಾರೆ ಅನ್ನೋ ಮಾತುಗಳಿವೆ. ಮಹಾರಾಷ್ಟ್ರ ಮಾದರಿಯಲ್ಲಿ ನಡೆಯುತ್ತಾ ಆಪರೇಷನ್. ರಾಜ್ಯದಲ್ಲಿ operation kamala, operation congress ಕಾರ್ಯಾಚರಣೆ ಹೊಸದಲ್ಲ. ಆದರೆ ಈ ಬಾರಿ ಮಹಾರಾಷ್ಟ್ರ ಮಾದರಿಯಲ್ಲೇ ಆಪರೇಷನ್ ಕಾರ್ಯಾಚರಣೆ ನಡೆಯುತ್ತೆ ಅಂತ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಚರ್ಚೆಯಲ್ಲಿದೆ. ಅಂದ್ರೆ ಮಹಾರಾಷ್ಟ್ರದಲ್ಲಿನ ಎನ್ಸಿಪಿ ಶಿವಸೇನೆಯಂತೆಯೇ ಛಿದ್ರವಾಗುತ್ತಾ ಜೆಡಿಎಸ್ ಅನ್ನೋ ಮಾತುಗಳು ಸಹ ರಾಜ್ಯದಲ್ಲಿ ಕೇಳಿ ಬರುತ್ತಿದೆ.
ಜೆಡಿಎಸ್ನಲ್ಲಿರುವುದು ಈಗ ಕೇವಲ 18 ಶಾಸಕರು. ಸದ್ಯ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸೇಫ್ ಆಗಿದೆ. ಆದರೆ ಜೆಡಿಎಸ್ನಲ್ಲಿರುವ 18 ಶಾಸಕರನ್ನು ಕಾಂಗ್ರೆಸ್ಗೆ ಸೆಳೆಯಲಾಗುತ್ತೆ ಅನ್ನೋ ಮಾತುಗಳು ಕೇಳಿ ಬರುತ್ತಿದೆ. ವಿಶೇಷವಾಗಿ 18 ಶಾಸಕರ ಪೈಕಿ 12ಕ್ಕಿಂತಲೂ ಹೆಚ್ಚು ಶಾಸಕರು ಬಂದರೆ ಪಕ್ಷಾಂತರ ನಿಷೇಧ ಕಾಯ್ದೆ ಸಹ ಅನ್ವಯ ಆಗಲ್ಲ. ಜಿಟಿ ದೇವೇಗೌಡ ಆಗಲೇ ಕಾಲು ಹೊರಗಿಟ್ಟಿದ್ದಾರೆ. ಶರಣಗೌಡ ಕಂದಕೂರ್ ಕೂಡ ಜೆಡಿಎಸ್ನಿಂದ ದೂರ ಉಳಿದಿದ್ದಾರೆ. ಅವರ ಜೊತೆಗೆ ಇನ್ನಷ್ಟು ಶಾಸಕರನ್ನ ಸೇರಿಸಿಕೊಂಡು ಮೂರನೇ ಎರಡರಷ್ಟು ಸಂಖ್ಯೆಯಲ್ಲಿ ಜೆಡಿಎಸ್ ಶಾಸಕರನ್ನ ಕಾಂಗ್ರೆಸ್ಗೆ ಕರೆತರುವ ಮೂಲಕ operation congress ಮಾಡುವ ಪ್ಲಾನ್ ರಾಜ್ಯದಲ್ಲಿ ನಡೆಯುತ್ತಿದೆಯಂತೆ. ಜೆಡಿಎಸ್ನ ಬಹುತೇಕ ಶಾಸಕರು ಪಕ್ಷ ಬಿಡಲು ರೆಡಿ. ಜೆಡಿಎಸ್ ಪಕ್ಷ ಕುಟುಂಬ ಆಧಾರಿತ ಪಕ್ಷ ಅನ್ನೋ ಮಾತು ಮೊದಲಿನಿಂದಲೂ ಇದೆ. ಅದರಲ್ಲೂ ಜೆಡಿಎಸ್ ಪಕ್ಷದಲ್ಲಿ ಗೌಡ್ರ ಕುಟುಂಬವನ್ನ ಬಿಟ್ಟು ಬೇರೆಯವರಿಗೆ ಆ ಪಕ್ಷದಲ್ಲಿ ಆದ್ಯತೆ ಕಡಿಮೆ ಅನ್ನಲಾಗುತ್ತೆ. ಹೀಗಾಗಿ ಜೆಡಿಎಸ್ನಿಂದ ಆಗಾಗ ಶಾಸಕರು, ನಾಯಕರು congress ತೊರೆದು ಬಿಜೆಪಿ ಕಾಂಗ್ರೆಸ್ಗೆ ಸೇರ್ಪಡೆಯಾಗುತ್ತಿದ್ದಾರೆ. ಇದೀಗ ಜೆಡಿಎಸ್ನ ಮತ್ತಷ್ಟು ಶಾಸಕರು ಪಕ್ಷ ಬಿಡಲು ರೆಡಿಯಾಗಿದ್ದಾರಂತೆ. ಸಿಪಿ ಯೋಗೇಶ್ವರ್ ಹೇಳಿಕೆ ಹಿಂದೆ ಡಿಕೆಶಿ ಕೈವಾಡ. ಡಿಕೆಶಿ ಭರವಸೆ ಮೇಲೆಯೇ ಹೇಳಿಕೆ ಕೊಟ್ಟಿರುವ ಸಿಪಿವೈ. ಹೌದು, ರಾಜ್ಯದಲ್ಲಿ ಆಪರೇಷನ್ ಕಮಲದ ಸದ್ದು ಕಡಿಮೆಯಾಗುತ್ತಿದ್ದಂತೆ ಸದ್ಯ operation congress ಕಾರ್ಯಾಚರಣೆ ಶುರುವಾಗಿದೆ. ಆ ಹಿನ್ನೆಲೆಯಲ್ಲೇ ನಮ್ಮ ಪಕ್ಷ ಒಪ್ಪಿದರೆ ನಾನು ಜೆಡಿಎಸ್ನಲ್ಲಿರುವ ಎಲ್ಲ ಶಾಸಕರನ್ನು ಕಾಂಗ್ರೆಸ್ಗೆ ಕರೆತರುವೆ ಅಂತ ನೂತನ ಶಾಸಕ ಸಿಪಿ ಯೋಗೇಶ್ವರ್ ಹೇಳಿದ್ದಾರೆ. ಆದರೆ ಸಿಪಿ ಯೋಗೇಶ್ವರ್ ಹೇಳಿಕೆ ಹಿಂದೆ ಡಿಕೆಶಿ ಭರವಸೆ ಇದೆ ಅನ್ನೋ ಮಾತುಗಳು ಸಹ ಕೇಳಿ ಬರುತ್ತಿದೆ. ಯಾಕೆಂದ್ರೆ ಡಿಕೆ ಶಿವಕುಮಾರ್ ಜೆಡಿಎಸ್ ಶಾಸಕರನ್ನ ನೇರವಾಗಿ ಕಾಂಗ್ರೆಸ್ಗೆ ಕರೆತಂದ್ರೆ ಮೈಸೂರು ಭಾಗದಲ್ಲಿರುವ ಒಕ್ಕಲಿಗ ಸಮುದಾಯ ಗೌಡ್ರಿಗೆ ಅನ್ಯಾಯ ಮಾಡಿ ಜೆಡಿಎಸ್ ಪಕ್ಷ ಮುಗಿಸಿದ್ರು ಅನ್ನೋ ಆರೋಪ ಕೇಳಿ ಬರೋ ಸಾಧ್ಯತೆ ಇರುವುದರಿಂದ ಇದೀಗ ಸಿಪಿ ಯೋಗೇಶ್ವರ್ ಮೂಲಕ ಡಿಕೆಶಿ ಜೆಡಿಎಸ್ ಶಾಸಕರನ್ನ ಕಾಂಗ್ರೆಸ್ಗೆ ಕರೆತರಲು ಆಪರೇಷನ್ ಕಾಂಗ್ರೆಸ್ಗೆ ಮುಂದಾಗಿದ್ದಾರೆ. ಆದರೆ ಜೆಡಿಎಸ್ನಿಂದ ಯಾವೆಲ್ಲ ಶಾಸಕರು ಕೈ ಹಿಡಿಯುತ್ತಾರೆ ಅನ್ನೋದನ್ನ ಕಾಯ್ದು ನೋಡಬೇಕಿದೆ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.